Hi everyone, welcome back to our YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ U P S C C A P F assistant commandant ಹುದ್ದೆಯ ಅಧಿಸೂಚನೆಯ ಬಗ್ಗೆ ವಿವರವಾಗಿ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಯು ಪಿ ಎಸ್ ಸಿ ಅಂದರೆ ಕೇಂದ್ರ ಲೋಕ ಸೇವಾ ಆಯೋಗದಿಂದ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಲಾಗಿದೆ. ಅಧಿಸೂಚನೆಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ಹಾಗಾಗಿ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಅಫಿಷಿಯಲ್ ವೆಬ್ಸೈಟ್ ಇದೆಯಲ್ವಾ, ಅಲ್ಲಿ ಹೋಗಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು. ಲಾಸ್ಟ್ ಡೇಟ್ ನೋಡೋದಾದರೆ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸುವುದಕ್ಕೆ ಮೊದಲ ಸ್ಟೆಪ್ ಅಂದರೆ one time registration. O T R ಅಂದರೆ ನಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡೋದು. ಒಂದು ವೇಳೆ ನೀವು ಈ ಪ್ರೊಫೈಲ್ ಫಿಲ್ ಮಾಡುವಾಗ ಏನಾದರೂ ತಪ್ಪಾಗಿದ್ದರೆ ಮತ್ತೆ ಆ ಇನ್ಫಾರ್ಮೇಷನ್ ಸರಿ ಮಾಡೋಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅದೇನೆಂದರೆ ಕರೆಕ್ಷನ್ ವಿಂಡೋ. ಈ ಕರೆಕ್ಷನ್ ವಿಂಡೋ ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಏಳು ದಿನ ಟೈಮ್ ಇರುತ್ತೆ ನಿಮ್ಮ ಒ ಟಿ ಆರ್ ಎಡಿಟ್ ಮಾಡೋಕ್ಕೆ. ಯಾವ್ಯಾವ ಎಂಟ್ರೀಸ್ ಎಡಿಟ್ ಮಾಡೋಕ್ಕಾಗಲ್ಲ ಅಂದರೆ name, date of birth, father name, mother name, mobile number ಮತ್ತು ಇಮೇಲ್ I D. Next ಹುದ್ದೆಗಳ ವಿವರ ನೋಡೋದಾದರೆ ಟೋಟಲ್ ಮುನ್ನೂರ ಐವತ್ತೇಳು ಹುದ್ದೆಗಳು. ಅದರಲ್ಲಿ ಬಿ ಎಸ್ ಎಫ್ ಇಪ್ಪತ್ನಾಲ್ಕು post, C R P F ಇನ್ನೂರ ನಾಲ್ಕು post, C I S F ತೊಂಬತ್ತೆರಡು ಪೋಸ್ಟ್, I T B P ನಾಲ್ಕು ಪೋಸ್ಟ್, ಎಸ್ ಎಸ್ ಬಿ ಮೂವತ್ತ್ಮೂರು ಪೋಸ್ಟ್, ಒಟ್ಟಾರೆ ಮುನ್ನೂರ ಐವತ್ತೇಳು ಪೋಸ್ಟ್ಗಳು. ನೆಕ್ಸ್ಟು ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು ಮತ್ತು ಅಪ್ಲಿಕೇಶನ್ ಹೇಗೆ ಹಾಕಬೇಕು ಅಂತ ಕೆಲವೊಂದು ಗೈಡ್ಲೈನ್ಸ್ ಇದ್ದಾವೆ. ಅದನ್ನೆಲ್ಲ ಕಂಪ್ಲೀಟಾಗಿ ಓದಿ ಆಮೇಲೆ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತಿಳಿದಿಲ್ಲದಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕೂಡ ಎರಡು ದಿನದಲ್ಲಿ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡುತ್ತೇನೆ. ನೆಕ್ಸ್ಟು ಈ ಹುದ್ದೆಗಳಿಗೆ ಕಾಂಪಿಟೇಟಿವ್ ಎಕ್ಸಾಮಿಂದ ನೇಮಕಾತಿ ಮಾಡಿಕೊಳ್ತಾರೆ. ಆ ಎಕ್ಸಾಮ್ಸ್ ಎಲ್ಲೆಲ್ಲಿ ನಡೆಯುತ್ತೆ ಅಂದರೆ ಎಕ್ಸಾಮಿನೇಷನ್ ಸೆಂಟರ್ ಬಗ್ಗೆ ನೋಡೋದಾದರೆ ಟೋಟಲ್ ಮೂವತ್ತೆರಡು ಸೆಂಟರ್ಸ್ ಇದ್ದಾವೆ. ಅದರಲ್ಲಿ ಕರ್ನಾಟಕದಲ್ಲಿ ಎರಡು ಸೆಂಟರ್ಸ್. ಅವು ಯಾವುದೆಂದರೆ ಬೆಂಗಳೂರು ಮತ್ತು ಧಾರವಾಡ. ನೆಕ್ಸ್ಟು ಎಲಿಜಿಬಿಲಿಟಿ ಕಂಡೀಷನ್ಸ್ ನೋಡೋದಾದರೆ ಕೆಲವೊಂದು ಕಂಡೀಷನ್ಗಳಿದ್ದಾವೆ. ಅವುಗಳನ್ನೆಲ್ಲ ಒಂದ್ಸಲಿ ಓದ್ಕೊಳ್ಳಿ. ನೆಕ್ಸ್ಟು ಮೇಲ್ ಆ್ಯಂಡ್ ಫೀಮೇಲ್ ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಆಗಿರ್ತಾರೆ. ನೆಕ್ಸ್ಟು ಏಜ್ ಲಿಮಿಟ್ ಬಗ್ಗೆ ನೋಡೋದಾದರೆ ಮಿನಿಮಮ್ ಟ್ವೆಂಟಿ ಇಯರ್ಸ್, ಮ್ಯಾಕ್ಸಿಮಮ್ ಅಂದರೆ twenty five years. Next age relaxation ನೋಡೋದಾದರೆ ಎಸ್ ಸಿ ಎಸ್ ಟಿಗೆ ಐದು ವರ್ಷದವರೆಗೆ, ನೆಕ್ಸ್ಟು ಒ ಬಿ ಸಿಗೆ ಮೂರು ವರ್ಷದವರೆಗೆ, ನೆಕ್ಸ್ಟು ಸಿವಿಲಿಯನ್ ಸೆಂಟ್ರಲ್ ಗವರ್ಮೆಂಟ್ ಸರ್ವೆಂಟ್ಸ್ಗೆ ಐದು ವರ್ಷದವರೆಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ.
ನೆಕ್ಸ್ಟು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ, ಯಾವುದೇ ಬ್ಯಾಚುಲರ್ಸ್ ಡಿಗ್ರಿ ಪಾಸ್ ಆದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಅಪ್ಲಿಕೇಶನ್ ಫೀಸ್ ನೋಡೋದಾದರೆ, ಫೀಮೇಲ್, ಎಸ್ ಸಿ, ಎಸ್ ಟಿ ಕ್ಯಾಂಡಿಡೇಟ್ಗೆ ಯಾವುದೇ ಫೀಸ್ ಇರೋದಿಲ್ಲ. ಇನ್ನುಳಿದ ಕ್ಯಾಂಡಿಡೇಟ್ಗೆ ಇನ್ನೂರು ರೂಪಾಯಿ ಫೀಸ್. ನೆಕ್ಸ್ಟು ಸೆಲೆಕ್ಷನ್ ಪ್ರೊಸೀಜರ್ ನೋಡೋದಾದರೆ, ರಿಟನ್ ಎಕ್ಸಾಮ್ ಇರುತ್ತೆ. ಯಾವಾಗ ಅಂದರೆ ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಒಟ್ಟು ಎರಡು ಪೇಪರ್ ಇರುತ್ತೆ, ಪೇಪರ್ ಒನ್ ಮತ್ತು paper two. Paper one general ability and intelligence two fifty marks. ಇದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಆಗಿರುತ್ತೆ. Next paper two general studies, essay and comprehension. ಇದು ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಕಂಡಕ್ಟ್ ಮಾಡ್ತಾರೆ. ನೆಕ್ಸ್ಟು ಎಕ್ಸಾಮ್ ಆದಮೇಲೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಇರುತ್ತೆ. ಇದು ರಿಟನ್ ಎಕ್ಸಾಮಲ್ಲಿ ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೋ ಅವ್ರಿಗೆ ಮಾತ್ರ ಇರುತ್ತೆ. ನೆಕ್ಸ್ಟು ಈ ಎರಡು ಸ್ಟೇಜ್ ಆದಮೇಲೆ ನೆಕ್ಸ್ಟು ಇಂಟರ್ವ್ಯೂ ಇರುತ್ತೆ. ನೆಕ್ಸ್ಟು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಮತ್ತು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಬಗ್ಗೆ ನೋಡೋದಾದರೆ, ನೆಕ್ಸ್ಟು ಮೇಲ್ ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಗೆ ಬೇರೆ ಬೇರೆ ಥರ ರಿಕ್ವೈರ್ಮೆಂಟ್ ಇದೆ. Next hundred meter race male candidate sixteen ಸೆಕೆಂಡ್ಸಲ್ಲಿ complete ಮಾಡಬೇಕು, female candidate eighteen seconds. Second one eight hundred meter race male candidate three minutes forty five seconds, female four minutes forty five seconds. Long jump ಮೇಲ್ಗೆ three point five metres, ಇವರಿಗೆ ಮೂರು ಚಾನ್ಸಸ್ ಇರುತ್ತೆ, ಫೀಮೇಲ್ಗೆ three meters three chances. Next shot put seven point two K ಜಿದು ಮೇಲ್ ಕ್ಯಾಂಡಿಡೇಟ್ಗೆ four point five meters three chances, female ಕ್ಯಾಂಡಿಡೇಟ್ಗೆ ಇಲ್ಲ. ನೆಕ್ಸ್ಟು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಬಗ್ಗೆ ನೋಡೋದಾದರೆ, ಮಿನಿಮಮ್ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ ನೋಡಿ. ಮೇಲ್ ಕ್ಯಾಂಡಿಡೇಟ್ಗೆ ಬೇರೆ, ಫೀಮೇಲ್ ಕ್ಯಾಂಡಿಡೇಟ್ಗೆ ಬೇರೆ. ಹೈಟ್ ಮೆನ್ಗೆ ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್, ವುಮೆನ್ಗೆ one fifty seven centimeter. Chest eighty one centimeter ಯಾರಿಗೆ ಮೆನ್, ವುಮೆನ್ಗೆ not applicable. Next weight ಮೆನ್ಗೆ fifty K G, ವುಮೆನ್ಗೆ forty six K G. Next ಕೆಲವೊಂದು ಮೆಡಿಕಲ್ ಸ್ಟ್ಯಾಂಡರ್ಡ್ ಎಲ್ಲ ಕೊಟ್ಟಿದ್ದಾವೆ, ಅದನ್ನು ಒಂದ್ಸಲಿ ನೋಡಿಕೊಂಡು ಆಮೇಲೆ ಅಪ್ಲೈ ಮಾಡಿ. ಇದರಲ್ಲಿ ಕ್ವಾಲಿಫೈ ಆದವರು ನೆಕ್ಸ್ಟು ಇಂಟರ್ವ್ಯೂಗೆ ಸೆಲೆಕ್ಟ್ ಆಗ್ತಾರೆ. ನೆಕ್ಸ್ಟು ಇಂಟರ್ವ್ಯೂ ಬಗ್ಗೆ ನೋಡೋದಾದರೆ, ಈ ಪರ್ಸ್ನಾಲಿಟಿ ಟೆಸ್ಟ್ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುತ್ತೆ. ನೆಕ್ಸ್ಟು ಮೆಡಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಆಮೇಲೆ ಫೈನಲ್ ಸೆಲೆಕ್ಷನ್. ಈ ಫೈನಲ್ ಸೆಲೆಕ್ಷನಲ್ಲಿ ಹೇಗೆ ಮೆರಿಟ್ ಲಿಸ್ಟ್ ಮಾಡ್ತಾರೆ ಅಂದರೆ, ರಿಟನ್ ಎಕ್ಸಾಮ್ ಮಾರ್ಕ್ಸ್ ಮತ್ತು ಪರ್ಸ್ನಾಲಿಟಿ ಟೆಸ್ಟಲ್ಲಿ ಯಾರು ಜಾಸ್ತಿ ಸ್ಕೋರ್ ಮಾಡಿರ್ತಾರೋ ಅವರು ಸೆಲೆಕ್ಟ್ ಆಗ್ತಾರೆ ಫೈನಲ್ ಲಿಸ್ಟ್ನಲ್ಲಿ. ನೆಕ್ಸ್ಟು ರಿಟನ್ ಎಕ್ಸಾಮ್ದು ಸಿಲೆಬಸ್ ಕೊಟ್ಟಿದ್ದಾರೆ. ಪೇಪರ್ ಒಂದು ಜನರಲ್ ಎಬಿಲಿಟಿ ಆ್ಯಂಡ್ ಇಂಟೆಲಿಜೆನ್ಸ್. ಅದರಲ್ಲಿ ಯಾವ್ಯಾವ ಟಾಪಿಕ್ ಅಂತ ನೋಡೋದಾದರೆ, first one general mental ability, second general science, third current events national and international importance, fourth Indian polity and economy, fifth history of India, sixth Indian and world geography. Next paper second ನೋಡೋದಾದರೆ general studies, essay and comprehension. Okay friends, ಇದುವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.